ಸ್ಟಾರ್ಟ್ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೊಂದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಕರೆಬೇಕಿದ್ರಲ್ಲಿ ಹ್ಞೂ ಇಪ್ಪತ್ತೇಳು ಮರಿ ಇಪ್ಪತ್ತೇಳು ಮರಿ ಐತೆ ಅಲ್ಲಿ ಏನೇನು ಮಾಡಿದ್ದೀರಿ ಈಗ ಇದರಲ್ಲಿ ಇದು ಸರ್ ಫಸ್ಟ್ ಸ್ಟಾರ್ಟಿಂಗ್ ಟ್ರಂಚಿಂಗ್ ಮಾಡಿದೀನಿ ಒನ್ ಮತ್ತೆ ಬಾಸು ಸ್ಟಾರ್ಟಿಂಗ್ ನಾಲ್ಕು ಟ್ರಮ್ ಕೊಟ್ಟಿದ್ರು ಒಂದುವರೆ ಎಕರೆಗೆ ಪ್ಲಸ್ ಅದಾದ್ಮೇಲೆ ಒಂದು ಸ್ಪ್ರೇ ಕೊಟ್ಟಿದ್ರು ಟ್ರಂಚಿಂಗ್ ಮಾಡೋದು ಒಂದು ವೀಕೀಗ ಸ್ಪ್ರೇ ಮಾಡಿದ ಟೆನ್ ಡೇಸ್ ಬಿಟ್ಟು ಸ್ಪ್ರೇ ಮಾಡಿದೀನಿ ಅದಾದ್ಮೇಲೆ ಒಂದ್ಸಲಿ ಸರ್ ಬರ್ಕೊಟ್ಟಿದ್ರು ಒಂದು ಗೊಬ್ಬರ ಬರ್ಕೊಟ್ಟಿದ್ರು ಹತ್ತು ಇಪ್ಪತ್ತಾರು ಗೊಬ್ಬರ ಬರ್ಕೊಟ್ಟಿದ್ರು ಪ್ಲಸ್ ಹತ್ತು ಇಪ್ಪತ್ತಾರು ಪ್ಲಸ್ ಇದು ಪ್ಯಾಕೆಟ್ ಬರ್ಕೊಂಡು ಐದು ಕೆಜಿ ಪ್ಯಾಕೆಟ್ ಬರ್ಕೊಟ್ಟಿದ್ರು ಗೊಬ್ಬರ ಮಣ್ಣು ಇದೀನಿ ಮತ್ತೆ ಅದಾದ್ಮೇಲೆ ತಿಂಗಳು ಕರೆಕ್ಟ್ ಆಗಿ ಟ್ರಂಚಿಂಗ್ ಮಾಡಿದೀನಿ ನಿನ್ನೆ ಎರಡನೇ ಟ್ರೆಂಚಿಂಗ್ ಆದ್ಮೇಲೆ ಮತ್ತೆ ಎರಡು ಸ್ಪ್ರೇ ಮಾಡಿದೀನಿ ಚಂಚು ಜಾಸ್ತಿ ಬಂದ್ಬಿಟ್ಟಾಯ್ತು ಒಂದು ಜಿಂಕೆಡಿಟಾ ಅಂತ ಪೆರೇಶ್ ಈಟಾ ಅಂತ ಬರ್ಕೊಟ್ಟಿದ್ರು ಸರ್ ಅದು ಸ್ಪ್ರೇ ಮಾಡಿದೀನಿ ಮತ್ತೆ ಅದಕ್ಕೋಗಿಲ್ಲ ಮತ್ತೆ ನಿಮ್ ಕಡೆಯಿಂದನೆ ತರಿಸಿ ಒಂದು ಒನಿಟಾನು ಮತ್ತೆ ಒಂದು ಜಿಂಕೆಡಿಟಾ ಜಿಂಕು ಮತ್ತೆ ಪೆರೇಶ್ ತಿರ್ಗಾ ತಗೊಂಡ್ಬಿಟ್ಟಿದ್ರು ಅದಾದ್ಮೇಲೆ ಸ್ವಲ್ಪ ಕೆಂಚ ಅವೈಡ್ ಆಗೈತೆ ಮತ್ತೆ ಇವಾಗ ಲಾಸ್ಟ್ ಟ್ರೆಂಚಿಂಗ್ ಮಾಡ್ತಾ ಇದೀನಿ ಟೋಟಲ್ ಟ್ರೆಂಚಿಂಗ್ ಎಷ್ಟು ಟ್ರೆಂಚಿಂಗ್ ಎರಡು ಆಗೈತಿ ನೆಸ್ಟ್ ನಾಳೆ ಇವತ್ತು ಔಷಧಿ ತಗೊಂಡು ತ್ರೀ ಡೇಸ್ ಅಲ್ಲಿ ಟ್ರೆಂಚಿಂಗ್ ಮೂರ್ ಟ್ರೆಂಚಿಂಗ್ ಆಯ್ತು ಮೂರ್ ಟ್ರೆಂಚಿಂಗ್ ಸ್ಪ್ರೇ ಎಷ್ಟು ಆಯ್ತು ಈಗ ಸ್ಪ್ರೇ ನಾಲ್ಕು ಐತೆ ಸ್ಪ್ರೇ ನಾಲ್ಕು ಎರಡು ಸಲ ಗೊಬ್ಬರ ಆಗೈತೆ ಎರಡು ಸಲ ಗೊಬ್ಬರ ಆಗಿದೆ ಕೊಳೆ ಬಗ್ಗೆ ಸರ್ ಕೊಳೆ ರೋಗ ಯಾವ್ದಿಲ್ಲ ಒಂದೇ ಒಂದ್ ಗಿಡ ಒಂದ್ ಎರಡು ಗಿಡ ಆಯ್ತು ಅಲ್ಲಿ ಈಗ ಆದ್ರೆ ನಿಮ್ಮ ಬಂದ್ ಭೇಟಿ ಮಾಡಿದಿರಾ ಅದ್ ತಕ್ಕ ಮೆಡಿಸಿನ್ ಕೊಡ್ತಾ ಇದೀರಾ ಅದಕ್ಕೆ ಅವ್ರು ಹೇಳಿದ್ರು ಫೋನ್ ಅಲ್ಲಿ ಹೇಳಿದಾಗ ಒಂದು ಇದು ಉಪ್ಪು ಮತ್ತೆ ಬ್ಲೀಚಿಂಗ್ ಪೌಡರ್ ಸುಣ್ಣ ಹಾಕಿ ಮುಚ್ಚಿ ಅಂತ ಹೇಳಿದ್ರು ಆಲ್ರೆಡಿ ಮುಚ್ಚಿದಿನಿ ಮತ್ತೆ ಈಗ ಒಳಗೆ ಕೊಡ್ತೀನಿ ಅಂತ ಹೇಳ್ತಾ ಇದಾರೆ ಅದನ್ನ ನಾವು ಸರಿಪಡಿಸ್ಕೊತೀವಿ ಶುಂಠಿ ಏನಿಲ್ಲ ನಂಗೆ ನಂಬಿಕೆ ಐತಿ ಇದ್ರ ಮೇಲೆ ಯಾಕೆಂದ್ರೆ ನಮಗೆ ಇವರು ನಮಗೆ ಯಾರ ಕಡೆ ಪರಿಚಯ ಫೇಸ್ಬುಕ್ ಅಲ್ಲಿ ಪರಿಚಯ ಆಗಿದ್ದು ಅವ್ರು ನಂಬಿಕೆ ಇಟ್ಟು ಕರ್ಸಿದ್ವಿ ಪ್ಲಾಟ್ ನೋಡಿದ್ರು ಪ್ಲಾಟ್ ನೋಡಿ ಬಂದು ಔಷಧಿ ಕೊಡ್ತಾರೆ ನಮ್ಗೆ ಈಗ ಬೇರೆ ಹೋಗಿ ನಾವು ಔಷಧಿ ತರೋದಕ್ಕಿಂತ ಅಲ್ಲಿ ಅವ್ರ ಏನು ಹಿಂಗ್ ಇನ್ ಔಷಧಿ ಕೊಡ್ತಾ ಇರ್ತಾರೆ ಅಷ್ಟೇ ಇವರು ಬಂದ್ ಪ್ಲಾಟ್ ನೋಡಿ ಔಷಧಿ ಕೊಡ್ಬೇಕಂತ ಈ ಶುಂಠಿ ಇಷ್ಟೆಲ್ಲ ಹೈಟ್ ಈ ಟೈಪ್ ಮರಿ ತಗೊಂಡಿರೋದು ನಿಮ್ ಭಾಗದಲ್ಲಿ ಶುಂಠಿಗಳು ಈ ಭಾಗದಲ್ಲಿ ಯಾರು ಇದಿಲ್ಲ ಇದಕ್ಕೆ ಉಪಯೋಗಿಸ್ತಾ ಇರೋದು ಕಿರೋನ್ ಕಂಪ್ನಿಯಿಂದ ನಾನು ನೋಡ್ಕೊಂಡು ಸುಮಾರು ಜನ ಫ್ರೆಂಡ್ಸ್ ಗಳೆಲ್ಲ ಸುಮಾರು ಹನ್ನೆರಡು ಜನ ನನ್ನ ನೋಡಿ ಪ್ಲಾಟ್ ನೋಡ್ಕೊಂಡೆ ಅವರು ಫಸ್ಟ್ ಬೇರೆ ಕಡೆ ಆ ಸ್ಟಾಪ್ ಮಾಡಿ ಇವರ ತಗೊತಾ ಇದಾರೆ ಸರ್ ಇವಾಗ ನಮ್ ಖುಷಿಯಾಗೈತೆ ಈ ಕಂಪನಿ ಬಗ್ಗೆ ನಮ್ ಬಹಳ ಖುಷಿ ಆಗೈತೆ ಎಲ್ಲರಿಗೂ ಇದನ್ನ ಹೇಳ್ತಾ ಇದೀರಿ ನೀವು ಪಕ್ಕನ್ನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ ಸರ್ ಈ ಶುಂಠಿ ಬೆಳೆ ನಿಮ್ದು ಪ್ರಥಮ ಬಾರಿಗಿನ ಏನಾದ್ರು ಪ್ರಥಮ ಬಾರಿಗೆ ಫಸ್ಟ್ ಪ್ರಥಮ ಬಾರಿಗೆ ಪ್ರಥಮ ಬಾರಿಗಿನ ಈ ಟೈಪ್ ಶುಂಠಿ ಬೆಳಿತಾ ಇದ್ದೀರಿ ಈ ಪ್ರಥಮ ಬಾರಿಗೆ ಶುಂಠಿ ಹಿಂಗ ಬರುತ್ತೆ ಅಂತ ಯಾರಾದ್ರೂ ಹೋಗ್ತಾರ ನೋಡ್ಕೊಂಡಿಲ್ಲ ಸರ್ ಇಷ್ಟೊಂದು ಪ್ರಥಮ ಬಾರಿಗೆ ಈ ತರ ಬರುತ್ತೆ ಅಂತ ಅನ್ಕೊಂಡಿಲ್ಲ ಕೆಲವರು ಹತ್ತು ಹನ್ನೆರಡು ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸ್ ಇದಾರೆ ನನ್ನ ನೋಡಿ ಇವಾಗ ಇಲ್ತತೆ ತತ್ತೆ ಔಷಧಿ ಏನ್ ಮಾಡ್ತಿದೆ ಅಂತ ಅವ್ರಿಗೆ ಪಾಪ ಕನ್ಫ್ಯೂಸ್ ಆಗೈತೆ ನಾನು ಡೈರೆಕ್ಟ್ ಆಗಿ ಅವ್ರಿಗೆ ಹೇಳ್ತಾ ಇದೀನಿ ಅವ್ರ ತರ ಔಷಧಿ ನಾನು ಅವ್ರು ಹೇಳಲ್ಲ ನಾನು ಡೈರೆಕ್ಟಾಗಿ ಆಗಿ ಇಂತಿಂತ ಕಂಪ್ನಿ ಮಾಡ್ತಾ ಇದ್ದೀನಿ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್ ತುಂಬಾ ಧನ್ಯವಾದಗಳು ನಿಮಗೆ ಯಾಕಂದ್ರೆ ರೈತರಿಗೆ ರೈತರು ರೈತರಿಗೆ ಮಾರ್ಗದರ್ಶನ ಮಾಡಬಹುದು ಹೌದೌದು ಸರ್ ಈಗ ನಿಮ್ಮಿಂದ ನಾವು ನಮ್ಮಿಂದ ನಾಲ್ಕ ಜನ ರೈತರು ಉದ್ದಾರ ರೈತರು ಉದ್ದಾರ ಆಗುತ್ತೆ ಸರ್ ಬೇರೆ ಯಾರು ಉದ್ದಾರ ಆಗಲ್ಲ ಆಗ ಕಂಪ್ನಿ ಒಳ್ಳೆ ಹೆಸರು ಬರುತ್ತೆ ರೈತರು ಉದ್ದಾರ ಆಗ್ತಾರೆ ಸರ್ ಹೌದೌದು ಒಳ್ಳೆ ವಿಚಾರ ಹಂಚಿಕೊಂಡ್ರಿ ತುಂಬಾ ಧನ್ಯವಾದಗಳು ನಿಮಗೆ ಯಾಕಂದ್ರೆ ಶುಂಠಿನ ಎಷ್ಟು ನೀವು ಸಖತ್ತಾಗಿ ಬೆಳೆಸಿದ್ರಿ ಅಂದ್ರೆ ಎಲ್ಲರೂ ನೋಡಬಹುದು ಇದನ್ನ ನಿಮ್ದು ಇದು ಊರು ಯಾವ್ದು ಬರುತ್ತೆ ಸರ್ ರಾಮ್ಪುರ ಅಂತ ರಾಮ್ಪುರ ಯಾವ ಏರಿಯಾ ಇದೆ ರಾಮಪುರ ಸರ್ ರಾಮಪುರ ಬಿಳಿಕೇರೆ ಹೋಬಳಿ ಬಿಳಿ ನಿಮ್ಮ ಹೆಸರು ಸರ್ ಮಾದೇವ ಅಂತ ಹೇಳಿ ಮಾದೇವ್ ಅಂತ ನಾವಿರೋದು ಇಲ್ಲಿ ಜಮೀನ್ ರಾಮಪುರದಲ್ಲಿ ರಾಮ್ಪುರದಲ್ಲಿ ಧನ್ಯವಾದಗಳು ಮಾದೇವರು ಸರಿ ಸರ್ ಓಕೆ